First half okay okay ಆಯ್ತು ಸರ್. ಸೆಕೆಂಡ್ ಹಾಫ್ ಮಾತ್ರ ಚಿಂದಿ ಚಿತ್ರಾನ್ನ, goose bumps, complete goose bumps.
Ultimate ultimate climax climax Kantara ಮೊದಲನೇ ಪಾರ್ಟ್ಗಿನ್ನ ಕ್ಲೈಮ್ಯಾಕ್ಸ್ ಇದರಲ್ಲಿ ತುಂಬಾ ಚೆನ್ನಾಗಿದೆ.
ಒಂದು ಎರಡು ಮೂರು ಸೀನ್ಗಳಿದೆ, ಅದಂತೂ ಸಕ್ಕದ ಬ್ಲೆಂಡ್ ಮಾಡಿದ್ದಾರೆ ಶಿವ ಕಾನ್ಸೆಪ್ಟ್ ಎಲ್ಲ ನೋಡಿ.
ವಿಜಯದಶಮಿ ದಿನ ನೋಡೋದು ತುಂಬಾ ಒಳ್ಳೇದು.
ಕಾಂತಾರ ಭಾಗ ಎರಡರ ಬಹುದೊಡ್ಡ ಯಶಸ್ವಿನ ಬಳಿಕ ಇದೀಗ Kantara one chapter one release ಆಗ್ತಾ ಇರುವಂಥದ್ದು. ಇವತ್ತು ಪ್ರೀ ರಿಲೀಸ್ ಇವೆಂಟ್ ಏನಿದೆ, ಈ ಒಂದು ಪ್ರೀ ರಿಲೀಸ್ಗೆ ಈಗಾಗಲೇ ಜನ ಕಾತುರದಿಂದ ಕೂಡ ಕಾಯ್ತಾ ಇರುವಂಥದ್ದು. ಒಂದು ಕಡೆಯಲ್ಲಿ ಈ ಒಂದು ಚಿತ್ರವನ್ನ ತಮ್ಮ ಚಿತ್ರಮಂದಿರದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಚಿತ್ರಮಂದಿರಗಳು ಕಾತುರದಿಂದ ಕಾಯ್ತಾ ಇದ್ರೆ, ಮತ್ತೊಂದು ಕಡೆ ಈ ಒಂದು ಪ್ರೀ ಪ್ರೀಮಿಯರ್ ಶೋ ಏನಿದೆ, ಈ ಒಂದು ಪ್ರೀಮಿಯರ್ ಶೋಗೆ ಕೂಡ ಲಕ್ಷಾಂತರ ಜನ ರಾಜ್ಯದಿಂದ ನೋಡ್ಲಿಕ್ಕೆ ಕಾಯ್ತಾ ಇದ್ರು. ಆದ್ರೆ ಆ ಒಂದು ಬುಕ್ಕಿಂಗ್ಗಳನ್ನ ಮಾಡಿಕೊಂಡು ಈಗ ಸದ್ಯಕ್ಕೆ ಥಿಯೇಟರ್ಗಳ ಬಂದು ಜಮೆ ಆಗಿರುವಂಥದ್ದು. ಪ್ರಮುಖವಾಗಿ ಮೂವಿಯನ್ನ ನೋಡಬೇಕು ಅಂತ ಹೇಳಿ ಈ ಒಂದು ಕಾತರ ಏನಿರುತ್ತೆ, ಈ ಒಂದು ಕಾತರಕ್ಕೆ ಇವತ್ತಿನಿಂದ ಬ್ರೇಕ್ ಬೀಳ್ತಾ ಇದೆ. ಅದರ ಜೊತೆಗೆ ಈ ಒಂದು ಮೂವಿಯನ್ನ ಆದಷ್ಟು ಬೇಗ ನೋಡಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ಧಾವುಕವಾಗಿ ಓಡಿ ಬರ್ತಾ ಒಂದು ಟಿಕೆಟ್ ಅನ್ನ ಖರೀದಿ ಮಾಡೋದಾಗಿರ್ಬೋದು, ಮತ್ತೆ ಆನ್ಲೈನ್ಗಳ ಮೂಲಕ ಈ ಒಂದು ಪರ್ಚೇಸ್ ಅನ್ನ ಮಾಡ್ತಾ ಇರೋದಾಗಿರ್ಬೋದು, ಇವೆಲ್ಲವೂ ಕೂಡ ನಡೀತಾ ಇದೆ. ಒಂದಿಷ್ಟು ಸಿನಿಮಾಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಆ, ಪ್ರಮುಖವಾಗಿ ಆ, ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಮ್ಮ ಮೂವಿ ಬಗ್ಗೆ?
ಕಾಂತಾರ ಟು ಬಂದಾಗೆ ಚೆನ್ನಾಗಿ ಓಡ್ತು. ಅದರಿಂದ ಅವರು ಕಾ ರಿಷಬ್ ಶೆಟ್ಟಿ ಅವರು ಡಿವೈನ್ ಸ್ಟಾರ್ ಅಂತ ಫೇಮಸ್ ಆದರು. ಈ ಕಾಂತಾರ ಒನ್ನು ಅದು ಅದಕ್ಕಿಂತ ಚೆನ್ನಾಗಿದೆ ಅಂತ ನೋಡೋಕೆ ಬಂದಿದ್ವಿ. ಅದು ಪ್ರೀಮಿಯರ್ ಶೋ ಒಳ್ಳೆ ಎಲ್ಲ ಪಿಕ್ಚರೈಸೇಷನ್ನು, ಅವ್ರ ಮಂಗಳೂರು ಕಡೆ ಶೈಲಿದೆಲ್ಲ ದೈವದ ಆರಾಧನೆ ಎಲ್ಲ ಅವರು ಜ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ. ಇನ್ನೂ ಇದರಲ್ಲಿ ಜಾಸ್ತಿ ತೋರಿಸ್ತಾರೆ ಅಂತ ನೋಡೋಕೆ ಬಂದಿದ್ದೀವಿ.
ಸರ್, ನೀವೇನ್ ಹೇಳ್ತೀರಾ?
ಕಾಂತಾರ ಒಂದು ಸಿನಿಮಾ ಇದು ಭಾಳಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಮೊದಲಿನಕ್ಕಿಂತ ಚೆನ್ನಾಗಿದು ರನ್ ಆಗುತ್ತೆ. ರಿಷಬ್ ಶೆಟ್ಟಿ ಅವರು ಒಳ್ಳೆಯ ಒಂದು ಆ್ಯಕ್ಷನ್ ಮೂವಿ ಇದು, ಎಲ್ಲರೂ ಲೈಕ್ ಮಾಡಿದ್ದಾರೆ. ಇದೊಂದು ಕೌಟುಂಬಿಕ ಚಿತ್ರ, ಎಲ್ಲರೂ ನೋಡುವಂಥ ಚಿತ್ರ. ಈ ಚಿತ್ರ ಯಶಸ್ವಿ ಆಗುತ್ತಂತ ಖಂಡಿತ ಭರವಸೆ ಇದೆ. ಎಲ್ಲರಿಗೂ ಈ ಚಿತ್ರ ಚಿತ್ರವನ್ನು ನೋಡಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಂತ ನಾನು ಬಯಸ್ತೇನೆ.
ಇದಿಷ್ಟು ಇಲ್ಲಿನ ಒಂದಿಷ್ಟು ಅಭಿಮಾನಿಗಳು ಹೇಳ್ತಾ ಇರೋದು. ಯಾಕಂತ ಹೇಳಿದ್ರೆ ಸಿನಿಮಾ ಒಂದರಲ್ಲಿ ಬಹಳಷ್ಟು ಎಕ್ಸ್ಪೆಕ್ಟೇಷನ್ಗಳು ಸೃಷ್ಟಿಯಾಗಿತ್ತು. ಆ ಮೂವಿ ಯಾವ ರೀತಿಯಾಗಿ ಹೋಗುತ್ತೆ ಅನ್ನುವಂಥ ಒಂದಿಷ್ಟು ಕಾತುರ ಈಗಾಗಲೇ ಜನರಲ್ಲಿ ಶುರುವಾಗಿರುವಂಥದ್ದು. ಇದರ ಜೊತೆಗೆ ಆ ಮೂವಿಯ ಒಂದು ಆಗು ಹೋಗುಗಳೇನಿದೆ ಮತ್ತೆ ಟ್ರೈ ಟ್ರೈಲರನ್ನ ನೋಡಿದ ಬಳಿಕ ಒಂದಿಷ್ಟು ಕ್ರೇಜ್ ಮತ್ತಷ್ಟು ಹೆಚ್ಚಾಗಿತ್ತು. ಒಂದಿಷ್ಟು ಪಾತ್ರಗಳಾಗಿರ್ಬೋದು, ಅದರ ಜೊತೆಗೆ ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ಕೂಡ ಕ್ರೇಜನ್ನು ಹೆಚ್ಚಿಸಿತ್ತು. ಈ ನಿಟ್ಟಿನಲ್ಲಿ ಇವತ್ತು ಪ್ರೀಮಿಯರ್ ಶೋಗೆ ಕೂಡ ಥಿಯೇಟ್ರು ಹೌಸ್ಫುಲ್ ಆಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಜನ ಸಿನಿಮಾವನ್ನ ನೋಡಿದ ಬಳಿಕ ಯಾವ ರೀತಿಯಾಗಿ ರೆಸ್ಪಾನ್ಸ್ ನೀಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Charan, Guarantee News, Bengaluru. Curious ಆಗಿದ್ದೀರಾ ಮೇಡಮ್? ಎಲ್ಲ ಫಸ್ಟ್ ಶೋ ನೋಡ್ಕೊಂಡ್ ಬಂದವರೆಲ್ಲ ಸಖತ್ತಾಗಿದೆ ಸಖತ್ತಾಗಿದೆ ಅಂತ ಇದ್ದಾರೆ. ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ?
ನೋಡಿದ್ಮೇಲೆ ತಾನೇ ಗೊತ್ತಾಗುತ್ತೆ ಕ್ಯೂರಿಯಾಸಿಟಿ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಎಕ್ಸೈಟ್ಮೆಂಟ್ ಇದೆ, ನೋಡಬೇಕು. ಪಾರ್ಟ್ ಒನ್ ಚೆನ್ನಾಗಿತ್ತು, ಸೆಕೆಂಡ್ ಪಾರ್ಟ್ ಟು ವೇಟಿಂಗ್. ಇವಾಗ ನೋಡಿದ್ಮೇಲೆ ಗೊತ್ತಾಗುತ್ತೆ.
ತುಂಬ ಹೋಪ್ಸ್ ಇದೆ ಮತ್ತು ಇನ್ ತುಂಬ ಕ್ರೇಜು ಚೆನ್ನಾಗಿದೆ.
ಆ, ಕಾಂತಾರ ಪಾರ್ಟ್ ಒನ್ ಬಂದಾಗ ಆ ಟೈಮಲ್ಲಿ ಯಾವ ರೀತಿಯಾಗಿತ್ತು ಮತ್ತೆ ಈಗ ಹೇಗಿದೆ ಮೇಡಮ್?
ಆವಾಗಿಂದ ಇವಾಗ ಕ್ರೇಜ್ ಜಾಸ್ತಿ ಆಗಿದೆ ಮತ್ತು ಹೋಪ್ಸ್ ತುಂಬ ಇದೆ ರಿಷಬ್ ಶೆಟ್ಟಿ ಅವ್ರ ಮೇಲೆ. ಮತ್ತು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸ್ತದೆ. ಮಕ್ಳಿಗೆಲ್ಲ ತುಂಬ ಆಸೆ ಆಗಿದೆ. ಸೊ ಅದಕ್ಕೆ ಈ ಶೋಗೆ ಬಂದು ಬರೋಣ ಅಂದ್ಬಿಟ್ಟು ಫುಲ್ ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಎಕ್ಸ್ಪೆಕ್ಟೇಷನ್ ತುಂಬ ಇದೆ ಮತ್ತು ಇದು ಒಂದು ಸ್ವಲ್ಪ ದೇವ್ರ ಫಿಲಮ್ ಥರ ಬರುತ್ತೆ ಮತ್ತು ನಮ್ಮ
ಯಾವತ್ತೂ ಹೋಗ್ಬೇಡಿ ಮಕ್ಕಳೇ. ಏಯ್, ಯಾಕ ನಗುದು? ಅಲ್ಲಿ ಬ್ರಹ್ಮ ರಾಕ್ಷಸ ಇದ್ದಾನೆ.
ಇವರ ಪೊಟ್ಟು ಕಾಡಲ್ಲಿ ಎಂತ ಮಣ್ಣು ಸಹ ಇಲ್ಲವ, ಎಲ್ಲ ಬರೀ ಕತೆ.
ಇನ್ ಮುಂದೆ ನಾವು ಬೆಳೆದ್ರಲ್ಲಿ ಮೂರನೇ ಪಾಲು ಗಡಿಯಲ್ಲಿ ಇರ್ಲಿಕ್ಕಿಲ್ಲ.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರಕ್ಕಿಳಿದಿದ್ದಾರೆ.
ಬಾಂಗ್ರಕ್ಕೆ ಯಾರು ಕರ್ಕೊಂಡು ಬಂದದ್ ನಿಮ್ಮನ್ನು?
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಅದಕ್ಕೆ ಹತ್ರ ಬಂದದ್ದು.
ಇದೆಲ್ಲ ನಿಮ್ಮೂರು ಗೊತ್ತಾದ್ರೆ ನೀವು ನಮ್ಮಲ್ಲೇ ಬಂದಿರಬೇಕಾಗ್ತದೆ. ನಮ್ಮ ಯುವರಾಣಿಯೊಟ್ಟಿಗೆ ಇರೋದು ನೋಡಿದರೆ ನಿಮ್ಮ ಸಿಂಹಾಸನದ ಮೇಲೆ ಕೂರುವ ಹಾಗೆ ಕಾಣ್ತಾ ಉಂಟು.
ಕುಲಕ್ಕೆ ಅಂಟಿದ ಕಳಂಕವನ್ನು ಕಾಂತಾರದವರ ರಕ್ತದಿಂದ ತೊಳಿತೇನೆ.